ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಮತ್ತು ದಿಢೀರಾಗಿ ಮತ್ತು ರುಚಿಯಾದಂಥ ಒಂದು ಚಟ್ನಿ ರೆಸಿಪಿನ ನಾನು ತೋರಿಸ್ಲಿಕ್ಕತ್ತೀನಿ. ಇದೇನದ ಹುಣಸಿಕಾಯಿ ಸೊಪ್ಪಿಂದು ಚಟ್ನಿ ಅದ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಮಾಡೋದು ಅಗದಿ ಸರಳದ ನೋಡ್ರಿ. ಊಟದ ಜೊತೆಗೆ ಚಪಾತಿ, ಅನ್ನ, ಭಕ್ರಿ ಎಲ್ಲದಕ್ಕೂ ಹೊಂತದ. ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ಭಾಳ ರುಚಿ ಇರ್ತದೆ. ಇದನ್ನು ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನು ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣಂತ. ಇದೇನದ ಒಂದು ಕಟ್ಟಿನಷ್ಟು ಹುಣಸಿಕಾಯಿ ಏನದ ತೊಳೆದಿಟ್ಕೊಂಡಿನಿ. ಸ್ವಲ್ಪ ನೀರು ಬಸಿಲಿ ಬಸಿಲಿಕ್ಕೆ ಹಾಕಿನಿ ಇದನ್ನ. ಅಂದ್ರೆ ಭಾಳ ನೀರು ಇರಬಾರ್ದು, ಸ್ವಲ್ಪ ಒಣ ಒಣ ಇರ್ಬೇಕಾಗ್ತದೆ. ಇದನ್ನೇನ ಸ್ವಲ್ಪ ನೀರು ಬಸಿತನ ಬಿಡೋಣಂತ. ಆಮೇಲೆ ಏನದಿನ ಸಣ್ಣಗೆ ಹೆಚ್ಕೋಬೇಕಾಗ್ತದೆ. ಈಗ ಗ್ಯಾಸ್ ಹೊತ್ತಿಸಿ ಒಂದು ಬುಟ್ಟಿ ಇಟ್ಕೊಂಡು ನಾನು ಇದಕ್ಕೇನದ ಎಣ್ಣೆ ಹಾಕೋಣ ಒಗ್ಗರಣೆಗೆ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೆ ಚಲೋ ಆಗ್ತದೆ ನೋಡ್ರಿ. ಯಾಕಂದ್ರೆ ಇದನ್ನ ಎಣ್ಣೆಯಾಗ ಮಾಡೋದಿರ್ತದೆ, ನೀರು ಹಾಕೋದಿರಂಗಿಲ್ಲ. ನಾನಿಲ್ಲಿ ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಇಲ್ಲಿ ಸಾಸಿವೆ ಹಾಕೋಣ, ಜೀರಿಗೆ ಹಾಕೊಳಕತ್ತೀನಿ. ಈಗ ನೋಡ್ರಿ ಅರ್ಶಿನ ಪುಡಿ ಹಾಕೋಣ. ಈಗ ಇದಕ್ಕೆ ಹಿಂಗೆ ಹಾಕೋಣ. ಈಗ ನೋಡ್ರಿ ಒಂದು ಜಾರ್ಗೆ ಏನದ ಇಲ್ಲ, ನಾನು ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ, ಒಂದು ಸ್ವಲ್ಪ ಕೊತ್ತಂಬರಿ ಕಡ್ಡಿ ತೊಗೊಂಡಿನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ. ಇದನ್ನೇನದ ನೀರು ಹಾಕ್ಲ ಹಾಕ್ಲಾರ್ದಂಗೆ ತರಿ ತರಿಯಾಗಿ ಸಣ್ಣ ಮಾಡ್ಕೊಂಬರೋಣ. ಈಗ ನೋಡ್ರಿ ಹಿಂಗೆ ತರಿ ತರಿಯಾಗಿ ಇಷ್ಟು ನೀರು ಹಾಕಬಾರ್ದು, ಇಷ್ಟು ತರಿ ತರಿಯಾಗಿ ಇದನ್ನ ಪೇಸ್ಟ್ ಮಾಡ್ಕೋಬೇಕಾಗ್ತದೆ. ಈಗ ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿದು ಏನು ಪೇಸ್ಟ್ ಮಾಡ್ಕೊಂಡಿದ್ದೆ ಆ ಪೇಸ್ಟ್ ಇದಕ್ಕೆ ಹಾಕ್ಲಿಕತ್ತೀನಿ. ಇದನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ನೋಡ್ರಿ ನಾನೇನಿದೆ ಹುಣಸಿಕಾಯಿ ತೊಳೆದು ಹೆಚ್ಚಿಟ್ಕೊಂಡಿದ್ದೆ, ಇದನ್ನು ಹಾಕೋಣ ಇದಕ್ಕೆ. ಇದು ನೋಡಲಿಕ್ಕೆ ಸೊಪ್ಪು ಭಾಳ ಅನಿಸ್ತದೆ, ಎಲ್ಲ ಕರಿಗೆ ಅಗದಿ ಸ್ವಲ್ಪ ಆಗ್ತದೆ. ಹಿಂಗಾಗಿ ಉಪ್ಪು ಅದನ್ನೆಲ್ಲ ಏನದ ನೋಡಿ ಪೂರ್ಣ ಕರಿಗೆ ಸೊಪ್ಪು ಬೆಂದ ಮೇಲೆ ಹಾಕೋಬೇಕಾಗ್ತದೆ. ಮೊದಲಿಗೆ ಹಾಕೊಂಡ್ರೆ ಏಕದಮ್ ಇದು ಸೊಪ್ಪು ಏನದ ಕರಿಗೆ ಅಗದಿ ಸಣ್ಣ ಸ್ವಲ್ಪ ಆಗಿಬಿಡ್ತದೆ. ಮತ್ತು ಇದು ಏನದ ನಾನು ದೇಟು ಸಹಿತಕ್ಕೆ ಏನು ಹಾಕೊಂಡಿನಿ ನೋಡ್ರಿ, ಇವನ್ನೆಲ್ಲ ದೇಟುನಿಂದ ಕಟ್ ಮಾಡಿ ಹಾಕೊಂಡಿನಿ. ಇವು ಸತ್ಯಕ್ಕೆ ಏನದ ಕರಗ್ತಾವೆ ಮತ್ತು ಭಾಳ ರುಚಿ ಕೊಡ್ತಾವೆ ಚಟ್ನಿ ಒಳಗೆ. ಎಲ್ಲ ಏನದ ಒಮ್ಮೆ ಚೆಂದಾಗೆ ಕೈ ಆಡ್ಸ್ಕೊಂಡು ಇದನ್ನು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಏನದ ಇಲ್ಲ, ನಾನು ಪುಡಿ ಉಪ್ಪು ಹಾಕ್ಲಿಕತ್ತೀನಿ. ಹಳ್ಳುಪ್ಪು ಹಾಕಿದ್ರೆ ಏನಾಗ್ತದೆ, ಒಮ್ಮೊಮ್ಮೆ ಕರಗಂಗಿಲ್ಲ ನೋಡ್ರಿ ಇದು. ಯಾಕಂದ್ರೆ ಬರೀ ಎಣ್ಣೆ ಒಳಗೆ ಬೇಯಿಸ್ಕೊತಿರ್ತೀವಿ, ಹಳ್ಳುಪ್ಪು ಕರಗಂಗಿಲ್ಲ ಒಮ್ಮೊಮ್ಮೆ. ಹಿಂಗಾಗಿ ಪುಡಿ ಉಪ್ಪು ಹಾಕೊಂಡ್ರೆ ಚಲೋ ಇದಕ್ಕೆ. ನಾನಿಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ. ಈಗ ನೋಡ್ರಿ ಸೊಪ್ಪು ಏನದ ಚಲೋ ಹೊತ್ನಿಗೆ ಬೆಂದದ ಇದು ಎಣ್ಣೆ ಒಳಗೆ. ಮತ್ತು ಉಪ್ಪು ಹಾಕಿದ್ದಕ್ಕೆ ಹಿಂಗೆ ಒಂದು ಸ್ವಲ್ಪ ನೀರು ನೀರಾಗಿ ಬಿಡ್ತದಂದ್ರೆ ಉಪ್ಪು ಹಾಕಿದ ನೀರು ಬಿಡ್ತದೆ ಇದು. ಬೇರೆದು ಏನೇನು ಎಕ್ಸ್ಟ್ರಾ ನೀರು ಹಾಕೋದು ಬ್ಯಾಡ ಇದಕ್ಕೆ. ಈಗ ಇದಕ್ಕೆ ನಾನು ಇಲ್ಲಂದ್ರೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಲಿಕತ್ತೀನಿ. ಇದು ಹುಳಿ ಇರೋದ್ರಿಂದ ಬೆಲ್ಲ ಹಾಕಿದ್ರೆ ಬ್ಯಾಲೆನ್ಸ್ ಆಗ್ತದೆ ಮತ್ತು ಚಟ್ನಿ ಭಾಳ ಟೇಸ್ಟ್ ಆಗ್ತದೆ. ನಿಮ್ಗೆ ಬ್ಯಾಡ ಅಂದರೆ ಬಿಡ್ಬೋದು, ನೀವು ಬೆಲ್ಲ ಹಾಕೋದು ಬಿಡ್ಬೋದು, ಬರೀ ಹುಳಿ ಹುಳಿಯಾಗಿ ಹಾಗೂ ತಿನ್ಬೋದು. ನಾನಿಲ್ಲೇ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೊಳಕತ್ತೀನಿ. ಒಂದು ಚಮಚದಷ್ಟು ಹುರಿದ ಶೇಂಗಾ ಪುಡಿ ಹಾಕೊಳಕತ್ತೀನಿ.
ಏನದ ಮಿಕ್ಸ್ ಮಾಡ್ಕೊಂಡೆಲ್ಲ ನಾನು. ಒಂದು ಚಮಚದಷ್ಟು ಗುರಳ್ ಪುಡಿ ಹಾಕೊಳ್ತೀನಿ ಲಾಸ್ಟ್. ನಾವೆಲ್ಲ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ಚಟ್ನಿ ಏನದ ರೆಡಿ ಆಯ್ತು. ಎಲ್ಲ ಚಲೋ ಹೊತ್ನಂಗೆ ಬೆಂದದ ಮತ್ತು ಬೆಲ್ಲ ಎಲ್ಲ ಕರಗ್ಯದ. ಈಗ ನಾ ಏನದ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇದಕ್ಕೆ ಮ್ಯಾಲೆ ಒಂದು ಹಾಕ್ಲಿಕ್ಕೆ ಒಗ್ಗರಣೆ ಮಾಡ್ಕೊಂಡು ಈಗ ಒಗ್ಗರಣೆ ಕಾಸ್ಲಿಕ್ಕೆ ನಾನು ಬುಟ್ಟಿ ಇಟ್ಟಿನಿ. ಬುಟ್ಟಿ ಒಳಗೆ ಎಣ್ಣೆ ಹಾಕಿನಿ ಒಂದೆರಡರಿಂದ ಮೂರು ಚಮಚದಷ್ಟು. ಇದಕ್ಕೆ ಸಾಸಿವೆ ಹಾಕೋಣ, ಜೀರಿಗೆ ಹಾಕೊಳಕತ್ತೀನಿ, ಅರ್ಶಿನ ಪುಡಿ ಹಾಕೋಣ, ಹಿಂಗೆ ಹಾಕೋಣ. ಒಂದು ಹೆಸರು ಏನದ ಕರಿಬೇವು ಹಾಕೋಣ. ಏನದ ಒಣಮೆಣ್ಸಿನ್ಕಾಯಿನ ಹಾಕೊಳಕತ್ತೀನಿ. ಈಗ ಒಗ್ಗರಣೆ ಏನದ ಇದಕ್ಕೆ ಹಾಕೋಣ. ನೋಡಿರಲ್ಲ, ಹುಣಸಿಕಾಯಿ ಸೊಪ್ಪಿನ ಚಟ್ನಿ ಮಾಡೋದು ಎಷ್ಟು ಈಜಿ ಅದ ಮತ್ತು ದಿಢೀರಂತ ಮಾಡ್ಕೋಬೋದು ನೀವು. ಈಗೇನಾದ್ರು ಅನ್ನಕ್ಕೆ ಸಾರು ಹುಳಿ ಬ್ಯಾಸ್ರ ಬಂದಾಗ ಈ ಸೊಪ್ಪು ಇತ್ತಂದ್ರೆ ಅಗದಿ ದಿಢೀರಾಗಿ ನೀವು ಚಟ್ನಿ ಮಾಡ್ಕೋಬೋದು ನೋಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಚಪಾತಿಗೆ ಅನ್ನಕ್ಕಂತೂ ಭಾಳ ರುಚಿ ಆಗ್ತದೆ. ಇದ್ರ ಮೇಲೆ ಹಿಂಗೆ ಒಗ್ಗರಣೆ ಹಾಕೋಬೋದು, ಇಲ್ಲಾಂದ್ರೆ ತುಪ್ಪ ಹಾಕ್ಕೊಂಡು ಊಟ ಮಾಡ್ಬೋದು. ಇದು ಸೊಪ್ಪು ಸಿಕ್ಕರೆ ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡು ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.